ಈಗ ಏನು ನಮ್ಮ ಹೋರಾಟದ ವಿಚಾರವಾಗಿ DC ಅವರು ಬಂದು ನಮಗೆ ಅಲ್ಲಿ ಆಗಿರ್ತಕ್ಕಂಥ ಆಗು ಹೋಗುಗಳ ಬಗ್ಗೆ ಹೇಳಿದ್ದಾರೆ. ಆದರೆ ನಮಗೆ ಏನು ಇದು ಅಧಿಕಾರಿ, ಜಿಲ್ಲಾಧಿಕಾರಿಗಳು ಮತ್ತು CEOs ಏನು ಸರ್ಕಾರಕ್ಕೆ ಏನು ಸರ್ಕಾರದ ಜನಪ್ರತಿನಿಧಿಗಳು ಸಚಿವರುಗಳು ಬರೆದಿರ್ತಕ್ಕಂಥದ್ದನ್ನು ಕಣ್ಣಾರೆ ನೋಡಿ ಅದರ ಏನು ಬೆಳವಣಿಗೆಗಳೇನದು ಕಣ್ಣಾರೆ ನೋಡೋವರೆಗೂ ನಾವು ಅದ್ರ ತೀರ್ಮಾನ ತಗೊಳಕ್ಕಾಗಲ್ಲ. ಈಗ ಹೇಳಿದ್ದಾರೆ ಏನು ಅದ್ರ DPRs ಆಗಿದೆ ಮತ್ತು STP ಘಟಕ ಮಾಡೋದಕ್ಕೆ ರೈತರದ ಒಪ್ಪಿಗೆ ತಗೊಂಡಿದ್ದೀವಿ, ಅದೆಲ್ಲ ಡಾಕ್ಯುಮೆಂಟ್ಸ್ ಕೊಡ್ತೀವಿ ಅಂತ ಹೇಳಿದರೆ ಆ ಡಾಕ್ಯುಮೆಂಟ್ಸನ್ನು ನೋಡಿ ನಾವು ತೃಪ್ತಿಕರ ಆದರೆ ನಾವು ಮುಂದೆ ನಮ್ಮ ಎಲ್ಲ ಗ್ರಾಮಸ್ಥಗಳ ಜೊತೆ ಚರ್ಚೆ ಮಾಡಿ ನಿರ್ಧಾರ ತಗೊಂತೀವಿ. ಇಲ್ಲದೆ ಹೋದರೆ ನಮ್ಮದು ನಮ್ಗೆ ಸ್ಪಷ್ಟ ಭರವಸೆ ಸಿಗೋವರೆಗೂ, ಇದಾಗ ಅನುಮೋದನೆ ಆಗೋವರೆಗೂ ನಮ್ಮದು ನಿರಂತರವಾಗಿ ಮುಂದುವರಿಯುತ್ತೆ. ಆದರೆ ನಮಗೆ ಅತ್ಯಂತ ಮುಖ್ಯವಾಗಿ ಆಗ್ಬೇಕು ಏನು ಇವಾಗ ನಮಗಾಗಬೇಕಾಗಿರೋದು ಅದು ಆಗೋದು ಏನು, ಎರಡೂ ಪಂಚಾಯಿತಿಗಳಿಗೆ ಮನುಷ್ಯ ಬಳಸೋದಕ್ಕೆ, ಜಾನುವಾರು ಕುಡಿಯೋಕ್ಕೆ ಬರ್ತಕ್ಕಂಥದ್ದು ಅತ್ಯಂತ ಜರೂರು ಆಗ್ಬೇಕಾದ್ರೆ 12 ಕೋಟಿ ರೂಪಾಯಿ ಆಗಿರ್ತಕ್ಕಂಥ ನೀರನ್ನು ಪಂಪ್ ಮಾಡ್ತಕ್ಕಂಥ ವಿಚಾರ ಅದೊಂದಾಗಬೇಕು. ಎರಡನೇದು ಶುದ್ಧೀಕರಣ ಘಟಕದ ಸ್ಪಷ್ಟ ಭರವಸೆ ನಮಗೆ ಬೇಕೇ ಬೇಕು. ಹಾಗೇ ಆಗುತ್ತೆ ಅನ್ನೋದು ಭರವಸೆ ನಂಬಿಕೆ ಬಂದರೆ ಅದರ ದಾಖಲಾತಿಗಳನ್ನು ನೋಡಿ ತೀರ್ಮಾನ ತಗೊಂತೀವಿ. ಅಲ್ಲಿವರೆಗೂ ನಾವು ಯಾವುದೇ ತೀರ್ಮಾನ ತಗೊಲ್ಲ. ಜೊತೆಗೆ ನಮ್ಮದೇ ಅಲ್ಲ, ಇಲ್ಲಿ ಎಲ್ಲ ಗ್ರಾಮಸ್ಥಗಳ ಅಭಿಪ್ರಾಯದ ಸಂಗ್ರಹ ನೋಡಿ ನಾವು ತೀರ್ಮಾನ ತಗೊಳೋದಕ್ಕೆ ಇಷ್ಟಪಡ್ತೀವಿ.
ಅಲ್ಲ, ಒಂದು ಕಡೆ.